SP madam ನೋಟಿಸ್ ಕೊಟ್ಟಿದಾರಲ್ಲ, ಅದು ಬೀದಿ ವ್ಯಾಪಾರದಲ್ಲಿ ವ್ಯಾಪಾರ ಮಾಡ್ತಾರೆ, ರಾಘವೇಂದ್ರ ಸ್ಟ್ಯಾಂಡ್ ಜಾಮ್ ಅದ್ರ ಬಗ್ಗೆ ಇವರೆಲ್ಲ ಪ್ರೊಟೆಸ್ಟ್ ಮಾಡ್ತಾರೆ.
ಬರೋದು ಇಲ್ದೇ ಇದ್ರೆ ನಮ್ಮ ಪಾಡಿಗೆ ನಾವು ಕುತ್ಕೊಂತೀವಿ, ಹೋಗ್ತೀವಿ, ಹಿಂಗಾಗ್ತತೆ. ಇವಾಗ ಸಮಸ್ಯೆ ಆಗಿದೆ. ನಮ್ಮ ನೂರಾರು ಬಂಡವಾಳ ಅಲ್ಲಿ ಬೀದಿಯಲ್ಲಿ ದನ ಮೇಯ್ತಿದಾವೋ ಏನ್ ಮೇಯ್ತಿದಾವೋ ಗೊತ್ತಿಲ್ಲ.
ಸುಮಾರು 30 ಜನ ಬಂದಾರೆ.
ನಾವು ಮಾತ್ರ ಅದು ಒಂದು ವ್ಯವಸ್ಥೆ, ನಮ್ಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ರಿ ಅಂತ ಹೇಳಿ ನಿಮ್ಮ ಹತ್ರ ಬಂದಿದೀವಿ.
ಮನವಿ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರು ಬಂದಿದ್ದಾರೆ, ಜಿಲ್ಲಾ ಮಟ್ಟದವರು.
ದಯಮಾಡಿ ಬಂದು ನಮ್ಮ ಒಂದು ಅಹವಾಲನ್ನ ಕೇಳಿ, ನಮ್ಮ ಸಮಸ್ಯೆಯನ್ನ ಕೇಳಿ ಅಂತ ಆಯುಕ್ತರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ನೀವು ನಗರಸಭೆಗೆ ಭೇಟಿ ಕೊಡಿ, ನಗರಸಭೆಗೆ ಭೇಟಿ ಕೊಟ್ಬಿಟ್ಟು ನಿಮ್ಮ ಸ್ಥಳಗಳ ವ್ಯವಸ್ಥೆಯನ್ನ ಮಾಡ್ಕೊಡಿ, ಅಲ್ಲಿ ಚರ್ಚೆಯನ್ನ ಮಾಡಿ ಅಂತ ಹೇಳಿ ಒಂದು ನೋಟಿಸ್ ಅನ್ನ ಕಳಿಸಲಾಗ್ತಾ ಇದೆ, ಕಳಿಸಿದ್ದಾರೆ. ಅವರು ಫುಟ್ಪಾತ್ ನಲ್ಲಿರುವ ಅಂಗಡಿಗಳನ್ನು ತೆರವುಗೊಳಿಸುವ ಬಗ್ಗೆ ಇದು ಬಹಳ ಮನಸ್ಸಿಗೆ ಇದು ಸ್ವಲ್ಪ ಸ್ಪಷ್ಟವಾಗಿ ನಮಗೆ ಇದನ್ನ ಕೊಟ್ಟಿದ್ದಾರೆ.
ಅಣ್ಣ, ನಗರಸಭೆಗೆ ಬಂದಾರಣ್ಣ?
ಇದು ಕೊಡ್ದಂಗಿದ್ರೆ ಅಥವಾ ಸ್ವಲ್ಪ ಹಿಂದಕ್ಕೆ ಇಟ್ಕೊಂಡು ನೀವು ವ್ಯಾಪಾರ ಮಾಡ್ಕೊಳ್ರಿ ಅಂದ್ರೆ ನಮ್ಗೆ ಏನ್ ತೊಂದರೆ ಇರಲಿಲ್ಲ.
ಬಂದಾರೆ. ಒಂದು 30 ಜನ ಅದಾರ, 25ರಿಂದ 30 ಜನ ಅದಾರ.
ಈ ಮೂಲಕ ಮೇಲ್ಕಂಡ ವಿಷಯಕ್ಕೆ ಕುರಿತಂತೆ ನಿಮಗೆ ಸೂಚಿಸುವುದೇನೆಂದರೆ, ಸುಮಾರು ದಿನಗಳಿಂದ ಸಾರ್ವಜನಿಕರು ಸಂಚಾರ ವ್ಯವಸ್ಥೆಯ ಬಗ್ಗೆ ದೂರುಗಳು ಕೇಳಿ ಬರುತ್ತಿರುವ ಹಿನ್ನೆಲೆಯಲ್ಲಿ ಹರಿಹರ ನಗರ ಪ್ರಮುಖ ರಸ್ತೆಗಳಾದ ಹಳೆ ಬೀದಿ ರಸ್ತೆ, ಶಿವಮೊಗ್ಗ ಮುಖ್ಯ ರಸ್ತೆ, ಶೋಭಾ ಟ್ಯಾಕೀಸ್ ರಸ್ತೆ ಮತ್ತು ದೇವಸ್ಥಾನ ರಸ್ತೆಗಳನ್ನ ಫುಟ್ಪಾತ್ ಮೇಲೆ ಹಚ್ಚಿರುವ ನಿಮ್ಮ ಅಂಗಡಿಗಳಿಂದ ಸಾರ್ವಜನಿಕ ವಾಹನಗಳ ಓಡಾಟಕ್ಕೆ ಮತ್ತು ವಾಹನಗಳ ಪಾರ್ಕಿಂಗ್ ಮಾಡಲು ಸ್ಥಳಾವಕಾಶ ನೀವು ನೀಡದೇ ಇರುವುದರಿಂದ ಹರಿಹರ ನಗರದಲ್ಲಿ ಸಂಚಾರ ವ್ಯವಸ್ಥೆ ಸಂಪೂರ್ಣ ಹಾಳಾಗಿದ್ದು ಕಾರಣ ನೀವು ಈ ನೋಟಿಸ್ ನೀಡಿದ ತಕ್ಷಣ ನಗರಸಭೆಯಿಂದ ಸೂಕ್ತ ಸ್ಥಳ ಪಡೆದುಕೊಂಡು ನಿಮ್ಮ ಅಂಗಡಿಗಳನ್ನು ಸ್ಥಳಾಂತರ ಮಾಡಿ ಜನರ ಓಡಾಟಕ್ಕೆ, ವಾಹನ ಸವಾರರಿಗೆ ರಸ್ತೆ ಹೊರತುಪಡಿಸಿ ವಾಹನಗಳ ನಿಲುಗಡೆಗೆ ಸಾಕಷ್ಟು ಸ್ಥಳಾವಕಾಶ ನೀಡಲು ಈ ಮೂಲಕ ಸೂಚಿಸಿದೆ.
11:40ಕ್ಕೆ. ಒಂದು 10 ನಿಮಿಷ ಮುಗಿದೋಗುತ್ತಣೆ. ಬಂದಾರಣ್ಣ, ಅವರು ಇದಾರ. 25ರಿಂದ 30 ಜನ ಇದ್ದಾರೆ. ಹ್ಞೂ ಅಣ್ಣ. ಸುಬ್ರಹ್ಮಣ್ಯ ಶೆಟ್ಟಿ ಅಂತ ಹೇಳಣ್ಣ. ಓಕೆ ಓಕೆ.
ಒಂದು ವೇಳೆ ನೀವು ಈ ಸಂಚಾರ ವ್ಯವಸ್ಥೆಗೆ ಅಡಚಣೆ ಮಾಡಿ ಸಹಕಾರ ನೀಡದೇ ಇದ್ದಲ್ಲಿ ನಿಮ್ಮ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಲಾಗುವುದು ಅಂತ ಇದು ಪೊಲೀಸ್ ಇಲಾಖೆ ನಮಗೆ ಕೊಟ್ಟಂತಹ ಒಂದು ನೋಟಿಸು. ಈ ನೋಟಿಸಿಗೆ ನಾವು ಫುಟ್ಪಾತ್ ಹರಿಹರದ ನಾವು ಜಿಲ್ಲಾ ಸಮಿತಿ, ದಾವಣಗೆರೆ ಜಿಲ್ಲಾ ಸಮಿತಿಯ ಒಂದು ಅಂಡರ್ನಲ್ಲಿ ಅವರ ಒಂದು ಇದರಲ್ಲಿ ನಾವು ಬರ್ತೀವಿ. ಅದಕ್ಕೆ ನಮ್ಮ ಜಿಲ್ಲಾ ಸಮಿತಿಯ ಒಂದು ಅಧ್ಯಕ್ಷರಿಗೆ ಮತ್ತೆ ಅಲ್ಲಿರುವ ನಮ್ಮ ಸದಸ್ಯರಿಗೆ ತಿಳಿಸಿದಾಗ ಇದು ಬಹಳ ವಿಚಿತ್ರ ಮತ್ತು ವಿಚಿತ್ರವಾದಂತಹದ್ದು ಮತ್ತೆ ವಿಪರೀತವಾದದ್ದು ಇದು ಈ ನೋಟಿಸ್ ಅಂತ ಹೇಳಿ ಅವ್ರ ಗಮನಕ್ಕೆ ಬಂದಿದೆ. 2014ರ ಆಕ್ಟ್ ಪ್ರಕಾರ ಪೊಲೀಸ್ ಇಲಾಖೆ, ಸುಪ್ರೀಂ ಕೋರ್ಟ್ ಆಕ್ಟ್ 2014ರ ಅಧಿನಿಯಮದ ಆಕ್ಟ್ ಪ್ರಕಾರ ನಮ್ಮ ಬೀದಿ ವ್ಯಾಪಾರಸ್ಥರಿಗೋಸ್ಕರನೇ ಒಂದು ಕಾನೂನನ್ನ ತರಲಾಗಿದೆ. ಆ ಕಾನೂನಿನ ಪ್ರಕಾರ ಈ ಪೊಲೀಸ್ ಇಲಾಖೆ ನಮ್ಗೆ ನೋಟಿಸ್ ನೀಡೋ ಹಾಗಿಲ್ಲ ಅನ್ನೋದು ನಮ್ಮ ಮಾಹಿತಿಗೆ ಬಂದಿದೆ. ಅದನ್ನ ನಾವು ವಿರೋಧಿಸ್ತಾ ನಮ್ಮ ದಾವಣಗೆರೆ ಜಿಲ್ಲಾ ಬೀದಿ ಸ್ಥಿರ ಮತ್ತು ಸಂಚಾರಿ ಚಿಲ್ಲರೆ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘದಿಂದ ಈ ಮನವಿಯನ್ನ ಕೊಡ್ತಾ ಇದ್ದೀವಿ. ಅದನ್ನ ರಘು ಅವರು ಬಂದು ಓದ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಬದಿ ಸ್ಥಿರ ಮತ್ತು ಸಂಚಾರಿ ಚಿಲ್ಲರೆ ವ್ಯಾಪಾರಸ್ಥರ ಸಂಘ ಕ್ಷೇಮಾಭಿವೃದ್ಧಿ ಸಂಘ. ಮಾನ್ಯ ಆಯುಕ್ತರು, ಹರಿಹರ ನಗರಸಭೆ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ. ವಿಷಯ: ಹರಿಹರ ಫುಟ್ಪಾತ್ನಲ್ಲಿರುವ ಅಂಗಡಿಗಳನ್ನು ತೆರವುಗೊಳಿಸಲು ನೀಡಿರುವ ವೈಯಕ್ತಿಕ ನೋಟಿಸ್ಗಳಿಗೆ ಸಾಮೂಹಿಕ ಪತ್ರ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹರಿಹರದ ನಗರದ ಪ್ರಮುಖ ರಸ್ತೆಗಳಾದ ಹಳೆ ಬಿಬಿ ರಸ್ತೆ, ಶಿವಮೊಗ್ಗ ರಸ್ತೆ, ಶೋಭಾ ಟಾಕೀಸ್ ರಸ್ತೆ ಮತ್ತು ದೇವಸ್ಥಾನದ ರಸ್ತೆಗಳನ್ನು ಹಚ್ಚಿರುವ ನಮ್ಮ ಅಂಗಡಿಗಳಿಗೆ ಪೊಲೀಸ್ ಇಲಾಖೆಯು ನೋಟಿಸ್ ಕೊಟ್ಟಿರುವುದು ಕಂಡುಬಂದಿದೆ. ಆದರೆ 2014ರ ಬೀದಿ ಬದಿ ವ್ಯಾಪಾರಸ್ಥರ ಸಂರಕ್ಷಣಾ ಹಾಗೂ ನಿಯಂತ್ರಣ ಅಧಿನಿಯಮದ ಪ್ರಕಾರ ಇಂತಹ ವಿಷಯಗಳನ್ನು ಪೊಲೀಸ್ ಇಲಾಖೆಯು ಹಸ್ತಕ್ಷೇಪ ಮಾಡುವಂತಿಲ್ಲ. ಪೊಲೀಸರ ಅಹವಾಲುಗಳೇನೇ ಇದ್ದರೂ ನೇರವಾಗಿ ನಗರಸಭೆಗೆ ತಿಳಿಸತಕ್ಕದ್ದು ಹಾಗೂ ನಗರಸಭೆಯ ಟೌನ್ ವೆಂಡಿಂಗ್ ಕಮಿಟಿ ಸಮಿತಿಯಲ್ಲಿ ವೆಂಡಿಂಗ್ ಝೋನ್ಗಳ ಬಗ್ಗೆ ಬೀದಿ ವ್ಯಾಪಾರಸ್ಥರ ಅನುಕೂಲಕ್ಕೆ ತಕ್ಕಂತೆ ಚರ್ಚಿಸಿ ಪಾಲಿಕೆಯು ನಿರ್ಧಾರ ಕೈಗೊಳ್ಳುತ್ತದೆ. ಇದರಲ್ಲಿ ಒಪ್ಪಿಗೆ ಇರದೆ ಹೋದರೆ ಬೀದಿ ಬದಿ ವ್ಯಾಪಾರಸ್ಥರು ನಗರಸಭೆಯೊಂದಿಗೆ ಟೌನ್ ವೆಂಡಿಂಗ್ ಕಮಿಟಿಯ ಮೂಲಕ ಚರ್ಚೆ ನಡೆಯುತ್ತದೆ. ನಿಯಮ ಹೀಗಿರುವಾಗ ಪೊಲೀಸ್ ಇಲಾಖೆಯ ಹಸ್ತಕ್ಷೇಪವನ್ನು ದಾವಣಗೆರೆ ಹರಿಹರ ಜಿಲ್ಲಾ ಸ್ಥಿರ ಹಾಗೂ ಸಂಚಾರಿ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘವು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ದಶಕಗಳಿಂದ ವ್ಯಾಪಾರ ಮಾಡಿಕೊಂಡು ಹೋಗುತ್ತಿರುವ ಬಡ ಬೀದಿ ಬದಿ ವ್ಯಾಪಾರಿಗಳಿಗೆ ಭಯಪಡಿಸುವ ಹಾಗೂ ಕಿರುಕುಳ ನೀಡುವ ಯಾವುದೇ ಕ್ರಮವನ್ನು ಕೈಗೊಳ್ಳಬಾರದು. ಆದ್ದರಿಂದ ಕೂಡಲೇ ತಮ್ಮಲ್ಲಿ ಆಗ್ರಹಿಸುವುದೇನೆಂದರೆ, ತಾವು ನೀಡಿರುವ ನೋಟಿಸನ್ನು ಹಿಂಪಡೆದು ಬಡ ವ್ಯಾಪಾರಿಗಳಿಗೆ ಸುಸೂತ್ರವಾಗಿ ತಮ್ಮ ವ್ಯಾಪಾರ ಮುಂದುವರಿಸಿಕೊಂಡು ಹೋಗಲು ಸಹಕರಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ.